ಸರ್, ನನ್ನ ಮಗಳು ಈ ಸಲ ಪಿ ಯು ಸಿ ಫಸ್ಟ್ ಇಯರ್ಗೆ ವಾಗ್ದೇವಿ ಕಾಲೇಜ್ಗೆ ನಾನು ಅಡ್ಮಿಷನ್ ಮಾಡಿಸಿದ್ದೆ. ಹಾಂ, ಸೈನ್ಸಲ್ಲಿ ಓದ್ತಾ ಇದ್ದು first year, first P U. ನಮ್ದು ಬಂದು ಸುನಗಿ ಎಲ್ ಟಿ ತಾಂಡ, ನಮ್ಮದು ತಾಂಡ ಹಳ್ಳಿ. ಜಾತ್ರೆ ಇರೋದ್ರಿಂದ ನಾವು ಮನೆಗೆ ಕರ್ಕೊಂಡು ಹೋಗಿದ್ವಿ ಮಗಳಿಗೆ. ಮಂಗಳವಾರ ಜಾತ್ರೆ ಆಯಿತು. ಇಟ್ಕೊಂಡು ನಿನ್ನೆ ಇಟ್ಕೊಂಡು ಇವತ್ತು ಮತ್ತು ಕಾಲೇಜ್ಗೆ ಬಿಟ್ಟು ಹೋದರು. ಅವ್ರ ಕಾಕಾ ಕೂಡ ಬಂದಿದ್ದರು. ನಾ ಬೇರೆ ಕಡೆ ಜಾಬ್ ಮಾಡೋದ್ರಿಂದ ನಾ ಬೆಳಗ್ಗೆನೇ ಹೋದೆ. ಅವ್ರ ಕಾಕಾ ಬಂದು ಬಿಟ್ಟು ಹೋದರು. ಸುಮಾರು ಎಷ್ಟಂದ್ರೆ ಹನ್ನೆರಡು ಗಂಟೆ ನಂತರ ತಂದು ಬಿಟ್ಟು ಹೋಗಿದ್ದಾರೆ. ಆ ನಂತರ ನನ್ನ ಮಗಳು ಸೆಕ್ಯೂರಿಟಿ ಫೋನಿಂದ ನನಗೆ ಫೋನ್ ಹಚ್ಚಿದ್ದಾಳೆ. ಸುಮಾರು ಎಷ್ಟಂದ್ರೆ ಒಂದು ಗಂಟೆ ಒಂದೂವರೆ ಗಂಟೆ ಒಳಗಡೆ ನನಗೆ ಫೋನ್ ಹಚ್ಚಿದ್ದಾಳೆ ಆಕೆ. ಏನಂತ ಹಚ್ಚಿದ್ಲಂದರೆ, ಮಮ್ಮಿ ಕಾಲೇಜ್ಗೆ ರಜಾ ಕೊಡ್ತಾರಂತೆ, ಮತ್ತು ಸಂಡೇಯಿಂದ ರಜಾ ಅಂತೆ, ನಾನು ನಮ್ಮ ಫ್ರೆಂಡ್ಸು ಸ್ಯಾಟರ್ಡೆ ಹೋಗ್ತಾರಂತೆ, ನಾ ಒಬ್ಬಳೇ ಆಗ್ತೀನಿ, ಕಾಕಾಗೆ ಹೀಗೆ ಹೇಳಿಬಿಡು, ನಾ ವಾಪಸ್ ಹೋಗ್ಬಿಡ್ತೀನಿ ಕಾಕನ ಕೂಡ ಅಂತ ಹೇಳಿದ್ಲು. ಅದಕ್ಕೆ ನಾನು ಸೆಕ್ಯೂರಿಟಿಗೆ ಕೊಡಮ್ಮ, ನಾನು ಕಾಲ್ ಮಾಡಿ ಅವ್ರಿಗೆ ಕೇಳ್ಕೊತೀನಿ ಕರೆಕ್ಟ್ ಇನ್ಫಾರ್ಮೇಷನ್ನು ಅಂತ ಹೇಳಿದೆ. ಅದಕ್ಕೆ ಸೆಕ್ಯೂರಿಟಿ ಅವ್ರು ಏನಂದರು, ಇಲ್ಲ ಮೇಡಮ್, ನಾಳೆ ನಾಡ್ದು ಕಾಲೇಜ್ ಇದೆ, ಸಂಡೇ ಪೇರೆಂಟ್ಸ್ ಮೀಟಿಂಗ್ ಇದೆ, ಪೇರೆಂಟ್ಸ್ ಮೀಟಿಂಗಿಗೆ ಪೇರೆಂಟ್ಸ್ ಬಂದು ಮಕ್ಕಳನ್ನ ಸಂಡೇ ಮಾತ್ರ ಕರ್ಕೊಂಡು ಹೋಗ್ಬೋದು, ಈಗವರೆಗೂ ಹಾಸ್ಟೆಲ್ ಒಳಗೆ ಇರಬೇಕು ಅಂತ ಹೇಳಿದರು ಅವರು. ಅದಕ್ಕೆ ಆಯ್ತು ಸರ್ ಅಂಥೇಳಿ ನನ್ನ ಮಗಳಿಗೆ ಕೊಡಂತ ನಾನು ಮತ್ತೆ ಕೊಟ್ಟು, ಹಿಂಗೆ ಸೆಕ್ಯೂರಿಟಿ ಅವ್ರು ಹಿಂಗೆ ಹೇಳ್ತಾ ಇದ್ದಾರಮ್ಮ, ಆಲ್ರೆಡಿ ಈಗ ಎರಡು ಮೂರು ದಿನ ಲಾಸ್ ಆಗಿದೆ, ಎರಡು ದಿನ ಇರು, ಮತ್ತೆ ಸಂಡೇ ಕಾಕಾಗ ಅಥವಾ ನಾನು ಕಳಿಸ್ಕೊಡ್ತೀನಿ, ಸಂಡೇ ಬರಕಂತ ಅಂತ ಹೇಳಿದಾಗ ಓಕೆ ಮಮ್ಮಿ ಆಯಿತು ಸಂಡೇ ಕಳಿಸ್ಕೊಡು ಅಂತ ಹೇಳಿ ಫೋನ್ ಕಾ ಇಟ್ಲು. ಅವಾಗ ಇಟ್ಲು. ನೆಕ್ಸ್ಟ್ ನನಗೆ ಕಾಲ್ ಬಂದಿದ್ದು ಮೂರು ಮೂವತ್ತು ಐದು ಮೂವತ್ತೆರಡಕ್ಕೆ. ಯಾರ್ದು? ಬಸವರಾಜ್ ಪಾಟೀಲ್ ಅವ್ರ ಹೆಸರು, ಅವ್ರ ನಂಬರಿಂದ ಕಾಲ್ ಬಂತು. ಏನಂದರು, ಮೇಡಮ್ ನಿಮ್ಮ ಸೀಮಾಗೆ ಪೀಡ್ಸ್ ಬಂದಿದೆ, ಬೇಗ ಬನ್ನಿ, ಸೀರಿಯಸ್ ಇದೆ, ಸೀರಿಯಸ್ ಇದೆ, ಸಿಟಿ ಹಾಸ್ಪಿಟಲ್ಗೆ ಹಾಕಿದ್ದೆ ಅಂತ ಹೇಳಿದ್ರು. ಸರ್, ನನ್ನ ಮಗಳಿಗೆ ಪೀಡ್ಸ್ ಇಲ್ಲ, ಆಕೆ ಆಲ್ರೆಡಿ ಮೊರಾರ್ಜಿ ಹಾಸ್ಟೆಲ್ ಒಳಗಿದ್ದಾಳೆ, ಅಲ್ಲಿಂತ್ರನೇ ಬಂದಿದ್ದಾಳೆ, ಹಾಂ ಪೀಡ್ಸ್ ಇಲ್ಲ, ಪೀಡ್ಸ್ ಒಳಗೆ ಸೀರಿಯಸ್ ಹೆಂಗಾಗತ್ತೆ, ಯಾಕೆ ಹೇಳ್ತಾ ಇದ್ರ ಹಿಂಗೆ ಅಂದ್ಕೂಡೇನ ಕಾಲ್ ಕಟ್ ಮಾಡಿಬಿಟ್ರು. ಅಷ್ಟರೊಳಗೆ ನೆಕ್ಸ್ಟ್ ನಾನು ಐದು ಮೂವತ್ತ್ಮೂರಕ್ಕೆ ಕಾಲ್ ಅವ್ರ ಕಾಕಾಗ ಫೋನ್ ಕಾಲ್ ಮಾಡಿದೆ, ಹಿಂಗೆ ಹೇಳ್ತಾ ಇದ್ದಾರೆ ಅಲ್ಲಿ ಹೋಗಿ ನೋಡ್ರಿ ಅಂಥೇಳಿ. ಅವ್ರು ಇಲ್ಲೇ ವಿದ್ಯಾಗಿರಿಗೆ ಇರ್ತಾರೆ ಸರ್. ಹಾಗಾಗಿ ಅವ್ರು ಹೋದರು, ಇಲ್ಲಿ ಬಂದರು, ನಂಗೆ ಮತ್ತೆ ಕಾಲ್ ಮಾಡಿದ್ರು ಅವರು, ಎಲ್ಲಿದ್ದಾರಂತ ಹೇಳಿದಂತೆ, ಎಂಟ್ರೆನ್ಸ್ಗೆ ಸರ್ ಇದ್ದಾರಂತೆ, ಅವ್ರು ಸ್ವಲ್ಪ ಏಜ್ ಆಗಿದ್ದಾರೆ ಇದ್ದಾರೆ, ಚಸ್ಮಾ ಹಾಕ್ಕೊಂಡಿರ್ತಾರೆ, ಅಂಥವ್ರು ನೋಡಿ ಕೇಳಿ ಹೇಳ್ತಾರೆ ನಿನ್ಗೆ. ನಾನು ಯಾವ ವಾರ್ಡು ಯಾವ ಹಾಸ್ಪಿಟ್ಲ್, ಎರಡು ಹಾಸ್ಪಿಟ್ಲ್ ಇದ್ದಿಲ್ಲ, ಯಾವ್ದಂತ ಕೇಳಿಲ್ಲ ಅನ್ನಕೊಳ್ಳೇನು ಅವ್ರು ಪುನಃ ಹಿಡ್ಕೊಂಡು ಹೋದರು. ಮಲಗಿಸಿರೋ ಮುಂದೆನೆ ಅವ್ರ ಕಾಕ ಕಾಲ್ ಕಟ್ ಮಾಡಿಲ್ಲ, ನನ್ನ ಕೂಡನೇ ಇದ್ದರು, ಅಳಕ್ಕೆ ಚಾಲೂ ಮಾಡಿದರು. ಅತ್ ಕೂಡಲೇನ ಏನೋ ಆಗಿದೆ ಅಂತ ನಾ ಅಲ್ಲಿಂತ್ರ ಎಮರ್ಜೆನ್ಸಿ ಓಡ್ ಬಂದೀನಿ ಸರ್. ಫೈನಲ್ ಅಂದ್ರೆ ನನ್ನ ಮಗಳಿಗೆ ಮೋಸ ಆಗಿದೆ ಸರ್. ಸುಸೈಡ್ ಅಂತೂ ಅಲ್ಲ, ಪೀಡ್ಸ್ ಅಂತೂ ಅಲ್ಲ.
ನನ್ನ ಮಗಳಿಗೆ. ಆಕಿ ಇನ್ಕ್ವೈರಿ ಆಗಬೇಕು. ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್, ಹೊಡೆದಿದ್ದಾರೆ ನನ್ನ ಮಗಳಿಗೆ.
ಸಂಶಯ ಐತಿ ನಿಮ್ಗೆ?
ಸಂಶಯ ಇದೆ ಸರ್. ಮೂಗಿನ ಇಲ್ಲೇ ತೆರೆದಿದೆ, ಇಲ್ಲೆಲ್ಲ ಗಾಯ ಇದೆ. ಏನೂ ಇಲ್ಲ ಸರ್, ಏನಿಲ್ಲ. ಮೊರಾರ್ಜಿ ಹಾಸ್ಟೆಲ್, ಅವ್ರ ಹಾಸ್ಟೆಲ್ನು ಹೇಳ್ತೀನಿ, ಇಳಕಲ್ಲಲ್ಲಿ ಕಂದಗಲ್ ಗ್ರಾಮದಲ್ಲಿ ಮೊರಾರ್ಜಿ ಹಾಸ್ಟೆಲಿಂದ ಬಂದ ಹುಡುಗಿ ಅದು. ಹಾಂ ಸರ್, ಕರೋನಾ ಟೈಮ್ ಒಳಗೆ ಅಡ್ಮಿಷನ್ ಆಗಿದೆ. ಅವಾಗ ನಾವು ಎಲ್ಲ ರೀತಿ ಟೆಸ್ಟ್ ಮಾಡಿ ಕಳಿಸೋದು, ಹೌದಾ? ಹಾಗಾಗಿ ಅವಾಗೆ ಆಕಿಗೆ ಯಾವುದೇ ಪೀಡ್ಸಿಲ್ಲ, ಯಾವುದೇ ರೋಗ ಇಲ್ಲ, ಏನೂ ಇಲ್ಲ. ಹೆಲ್ದಿ ಹೆಲ್ದಿ ಮಗಳು, ಸ್ಪೋರ್ಟ್ಸ್ ಒಳಗೆ ಸ್ಟಡಿ ಒಳಗೆ ನಂಬರ್ ಒನ್, ಎಲ್ಲ ಕಪ್ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ ಅವರು.
ತಂದೀವಿ ಅಂತಾರ, ಏನಂತಾರ?
ಇಲ್ಲಿವರೆಗೂ ಅವ್ರ ಹಾಸ್ಟೆಲ್ ಅವ್ರಿಗಾಗಲಿ ಯಾರೂ ನನ್ನ ಕಾಂಟ್ಯಾಕ್ಟ್ ಇಲ್ಲ ಸರ್. ಅದು ಒಂದೇ ಫೋನ್ ಕಾಲ್ ಮಾಡಿದ್ದು. ಇಲ್ಲಿವರೆಗೂ ಹಾಸ್ಟೆಲ್ ಅವರಾಗಲಿ ಸೆಕ್ಯೂರಿಟಿ ಆಗಲಿ ನನಗೆ ಯಾರೂ ಬಂದು ಭೇಟಿಯಾಗಿಲ್ಲ. ಅವ್ರು ಹೇಳ್ಬೇಕು ಏನಾಗಿದೆ ಅಂತ ಹೇಳಬೇಕು, ನಾವು ಅವ್ರಿಗೆ ಕ್ವಶನ್ಸ್ ಹೇಳಬೇಕು, ಅವ್ರು ಆನ್ಸರ್ ಮಾಡಬೇಕು. ಹಾಂ, ಅದೇ ಸರ್, ನಾನು ಅವ್ರ ಹಾಸ್ಟೆಲ್ಗೆ ಹೋಗ್ತೀನಿ, ಹ್ಯಾಂಗಿಂಗ್ ಹಾಕುವಂಥ ಸೀಸನ್ ನೋಡಬೇಕಲ್ಲ, ಎಷ್ಟು ಎತ್ತರ ಇದೆ ಮಗಳಿಗಿಂತ, ಯಾವುದರಿಂದ ಹ್ಯಾಂಗಿಂಗ್ ಆಗಿದೆ ನಾನು ನೋಡ್ತೀನಿ. ಅವರು ಈಗವರೆಗೂ ನನಗೆ ಏನಮ್ಮ ಅಂತ ಬಂದು ಕೇಳಿಲ್ಲ. ಹಾಂ, ಮಾಡಿಸ್ತೀನಿ ಸರ್, ಪೋಸ್ಟ್ ಮಾರ್ಟಮ್ ಮಾಡಿಸ್ತೀನಿ. ಹಾಂ, ಆಗ್ಬೇಕು ಸರ್. ಹೆಣ್ಮಕ್ಳಿಗೆ ಭಾಳ ಅನ್ಯಾಯ ಆಗ್ತಿದೆ. ಭಾಳ ಅನ್ಯಾಯ ಆಗಿದ್ರೂ ಕೂಡ ಒಬ್ರಿಗೂ ನ್ಯಾಯ ಸಿಗ್ತಾ ಇಲ್ಲ. ಆಗ್ತಾನೇ ಇದೆ, ಮುಚ್ತಾನೇ ಇದೆ, ಹೋಗ್ತಾನೇ ಇದೆ. ಕಾಲೇಜಲ್ಲಿ ಟಾರ್ಚರ್ನ ಎಲ್ಲ ಕೇಳಿದ್ದೀನಿ ಸರ್. ಊಟದ ಬಗ್ಗೆ ಕೇಳಿದ್ದೀನಿ, ವಸತಿ ಬಗ್ಗೆ ಕೇಳಿದ್ದೀನಿ. ಊಟ ಚಲೋ ಕೊಡ್ತಾರಮ್ಮ, ಎಲ್ಲ ಚಲೋ ಇದೆ ಅಂತಲೇ ಹೇಳಿದಾಳೆ ಸರ್. ಫ್ರೆಂಡ್ಸ್ ಕಡೆಯಿಂದ ಏನೂ ಬಂದಿಲ್ಲ ಸರ್. ನಾನು ಶಕುಂತಲಾ ಮಾಂತಪ್ಪ ಲಮಾಣಿ, ಸುನಗ್ ಎಲ್ ಟಿ ಒನ್.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.